Corner sofa. So ನೀವು ಈ ತರ ಮಾಡ್ತೀರಾ ಅಥವಾ ಈ ತರ ಡ್ಯಾನ್ಸ್ ಮಾಡ್ತೀರಾ, ಸೊ ಏನೂ ಆಗಲ್ಲ. ನೀವು ಈ ತರ ಡ್ಯಾನ್ಸ್ ಮಾಡಿದ್ರೆ ಏನಾಗಲ್ಲ. ಸೊ ಇದರಲ್ಲಿ ಬೆಲ್ಟ್ ಸಿಸ್ಟಮ್ ಇದೆ, ಅಂದ್ರೆ ಯಾವುದೇ ತರ ಸ್ಪ್ರಿಂಗ್ ಸಿಸ್ಟಮ್ ಇಲ್ಲ. ಒಂದ್ಸರಿ ತಗೊಳ್ಳಿ, ನೀವು ಲೈಫ್ ಟೈಮ್ ಆಗಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು.
ಇನ್ ನೋಡಿ, ಇದು ಮೇಲ್ಗಡೆ ಹತ್ ನಿಂತ್ಕೊಂಡ್ರು ಏನೂ ಆಗಲ್ಲ, ಜಂಪ್ ಮಾಡ್ಕೊಂಡ್ರು ಏನೂ ಆಗಲ್ಲ. ಈಗ ಮಕ್ಕಳು ಜಂಪ್ ಮಾಡಿದ್ರು ಏನು ಪ್ರಾಬ್ಲಮ್ ಆಗುತ್ತಾ ಅಂತ ಎದುರುತ್ತಾರೆ.
ಓ okay
ಇದರಲ್ಲಿ ಜಂಪ್ ಮಾಡಿದ್ರು ನಾವೇ ಜಂಪ್ ಮಾಡಿ ತೋರಿಸ್ತಾ ಇದೀವಿ, ಏನು ಪ್ರಾಬ್ಲಮ್ ಅಂತ ಆಗಲ್ಲ. ಫುಲ್ ಯಾವ್ದೇ ತಗೊಳ್ಳಿ ಸರ್, 8,000 ರೂಪಾಯಿ starting price.
okay. Sofa cum bed ಅಂದ್ರೆ ತುಂಬಾ ಜನ ಕೇಳ್ತಿರ್ತಾರೆ ಸರ್, ನಾವು ಡೇನಲ್ಲಿ ಇದ್ದಾಗ ಏನಂತಂದ್ರೆ ಸೊ ಯಾರೇ ಬಂದ್ರು ಈ ತರ ಕುಂತ್ಕೋಬಹುದು, ಅಂದ್ರೆ ಸೋಫಾ ತರ ಕುಂತ್ಕೊಳಕ್ ಇರ್ಬೇಕು ಆರಾಮಾಗಿ. ಏನಂತಂದ್ರೆ ನೀವು ನೈಟ್ ಅಲ್ಲಿ ಏನಂತಂದ್ರೆ ಮಲ್ಕೋಬಹುದು. ಸೊ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬೋದು. ನೋಡಿ ಕಾಣ್ತಿದೆ.
ಸ್ಪ್ರಿಂಗ್ ಮೇಲ್ಗಡೆ ಹತ್ತು ಡ್ಯಾನ್ಸ್ ಮಾಡಿದ್ರೆ ಕಟ್ ಆಗುತ್ತೆ.
ಓಕೆ
ಬೆಲ್ಟ್ ಇದ್ರೆ ನಿಮ್ಗೆ ಕಟ್ ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಆರಾಮಾಗಿ ಜಂಪ್ ಮಾಡಿ ನೋಡಿ.
ಓ
ಈಗ ಮೇಲ್ಗಡೆ ಏನೋ ಟೀ ಕಾಫಿ ಏನ್ ಬಿದ್ರು ಕ್ಲೀನ್ ಆಗಿ ಆರಾಮಾಗಿ ಶಾಂಪೂ ಕ್ಲೀನ್ ಮಾಡ್ಕೋಬಹುದು ನೀವು ಮೇಲ್ಗಡೆ ಎಲ್ಲ. ಇದು ನೋಡಿ, ಇದು ಮೇಲ್ಗಡೆ ಹತ್ ಕುತ್ಕೋಬಹುದು, ಡ್ಯಾನ್ಸ್ ಮಾಡಬಹುದು, ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ.
ಓಕೆ, ಇದು ಯಾವ ತರ sir?
ಪೂರ್ತಿ ವಾಷಬಲ್ ಸಿಸ್ಟಮ್ ಇದು.
Washable.
ಮೇಲ್ಗಡೆ ಮಕ್ಕಳು ಹತ್ತು ಡ್ಯಾನ್ಸ್ ಮಾಡುವ ಗಲೀಜಾಗುತ್ತ ಅಂತ ಇದಿರ್ತಾರೆ, ಇದ್ರಲ್ಲಿ ಏನು ಗಲೀಜಾಗಲ್ಲ. ಪೀಸ್ ಬರ್ತದೆ, ಟೀಪ ಬರ್ತದೆ, ಟೀಪದ ಮೇಲೆ ಗ್ಲಾಸ್ ಬರ್ತದೆ. ಸ್ಟಾರ್ಟಿಂಗ್ 38,000 ಸ್ಟಾರ್ಟಿಂಗ್ ಇದೆ ಸರ್. ಕಾರ್ನರ್ wooden sofa ನೋಡಿ, ಬ್ಲಾಕ್ ಪಾಲಿಶ್ ಅಲ್ಲಿ ಬೇಕಾ, ರೋಸ್ ಪಾಲಿಶ್ ಅಲ್ಲಿ ಬೇಕಾ, ಟೀಕ್ ಪಾಲಿಶ್ ಅಲ್ಲಿ ಬೇಕಾ, ಡಿಸೈನ್ ವೆರೈಟೀಸ್ ಆಫ್ ಸೋಫಾ.
Okay okay
ನೀವು catalogue design ಕೊಟ್ರು ಮಾಡ್ಕೊಡ್ತೀವಿ.
okay okay okay
ಮಂಟಪ ಇದೆ, ಶೂ rack ಇದೆ, ಶೂ ರ್ಯಾಕ್ ಮಂಟಪ, ಹೆವಿ ಮಂಟಪ ಬೇಕಾ, ಹೆವಿ ಮಂಟಪ ಇದೆ, ಟೀಪ ಇದೆ, Shoe rack ಬರ್ತದೆ.
okay. Shoe rack
cash table ಬೇಕಾ, ಕ್ಯಾಶ್ ಟೇಬಲ್ ಸಿಗ್ತದೆ. ಕಂಪ್ಯೂಟರ್ ಟೇಬಲ್ ಬೇಕಾ, ಕಂಪ್ಯೂಟರ್ ಟೇಬಲ್ ಸಿಗ್ತದೆ. ಬೆಡ್ ಬಾಕ್ಸ್ ಬೇಕಾ, ಬೆಡ್ ಬಾಕ್ಸ್ ಸಿಗ್ತದೆ. ಡ್ರೆಸ್ಸಿಂಗ್ ಟೇಬಲ್ ಬೇಕು, dressing table, varieties of dressing table ಇರ್ತದೆ. ಡ್ರೆಸ್ಸಿಂಗ್ ಟೇಬಲ್ ಅಲ್ಲಿ ಹೋಗ್ತಾರೆ ಅಂದ್ರೆ 499 ಇಂದ ಸ್ಟಾರ್ಟಿಂಗ್ ಇದೆ ಸರ್. ಇದು ರಿಲ್ಯಾಕ್ಸಿಂಗ್ ಚೇರ್ ಅಂತ, ಪೂರ್ತಿ ಡ್ಯಾನ್ಸ್ ಮಾಡಿ ಸರ್, ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ.
ಯಾವ ತರ? ಓ
ಇದು ನಿಮ್ಗೆ 18,000 ಇಂದ ಸ್ಟಾರ್ಟಿಂಗ್ ಇದೆ ಸರ್. 120 ಕಲರ್ಸ್ ಇದೆ. ಯಾವ ಕಲರ್ಸ್ ಬೇಕು ನಿಮ್ಗೆ, ಯಾವ ಕಲರ್ ಬೇಕಾದ್ರೂ ಮಾಡ್ಕೊಡ್ತೀನಿ, ಬನ್ನಿ.
ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ ಜೊತೆ ಬ್ರದರ್ ಇದ್ದಾರೆ. ಸೊ ಇವತ್ತು ಸ್ಟೈಲಿಶ್ ಫರ್ನಿಚರ್ ಅಂದ್ರೆ ಕೆಂಗೇರಿ ಹತ್ರ ಇದೆ, ಅಂದ್ರೆ ಬೆಂಗಳೂರಿನ ಕೆಂಗೇರಿ ಹತ್ರ ಇದ್ದೀನಿ ನಾನು. ಸೊ ಟೋಟಲ್ ಆಗಿ ಏನಂತಂದ್ರೆ ವುಡ್ ಅಲ್ಲಿ ಆಗಿರ್ಬೋದು, ಸೋಫಾದಲ್ಲಿ ಆಗಿರ್ಬೋದು, dining table ಆಗಿರ್ಬೋದು, ಟೋಟಲ್ ಮ್ಯಾನುಫ್ಯಾಕ್ಚರ್ ರೇಟ್ ಅಲ್ಲಿ ಏನಂತಂದ್ರೆ ಕಸ್ಟಮರ್ ಕೊಡ್ತಾ ಇದ್ದಾರೆ ಅವರು. A to Z ಏನಂತಂದ್ರೆ ರಾಶಿನೇ ಇದೆ ಅವ್ರ ಹತ್ರ. ಬನ್ನಿ, ಬ್ರದರ್ ಇದ್ದಾರೆ, ಅವರಿಂದ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ನಾನು. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಫಸ್ಟ್ ನಿಮ್ಮ ಪರಿಚಯ ತಿಳಿಸ್ಕೊಡಿ.
ನಮ್ಮ ಹೆಸರು ಹುಸೇನ್ ಅಂತ, ನಾವು ಸ್ಟೈಲಿಶ್ ಫರ್ನಿಚರ್ ಮ್ಯಾನೇಜರ್ ಮಾತಾಡ್ತೀವಿ.
ಓಕೆ
ನಮ್ದು ಅಂಗಡಿ ಬಂದು Kengeri railway station, near railway station ಹತ್ರ ಬರ್ತದೆ.
ಓಕೆ,
ಉಪನಗರ ರೋಡ್ ಇದು, ಮೇನ್ ರೋಡ್ ಅಲ್ಲಿ ಇರ್ತದೆ. ಸ್ಟಾರ್ಟಿಂಗ್ ನಮ್ಮ ಹತ್ರ ಪ್ರೈಸ್ 3+1+1 8,000 ಇಂದ ಸ್ಟಾರ್ಟಿಂಗ್ ಆಗುತ್ತೆ.
ಬರೀ 8,000 ರೂಪಾಯಿ.
ಬರೀ 8,000 ರೂಪಾಯಿಂದ ಸ್ಟಾರ್ಟ್ ಸರ್.
ಯಾವ ತರ ಸರ್ ಕ್ವಾಲಿಟಿ? ಮೇಲ್ಗಡೆ ಹೋಗಿ ತೋರಿಸ್ಕೊಡಿ ಸರ್.
ಏನೂ ಆಗಲ್ಲ ಸರ್, ಮೇಲ್ಗಡೆ ಹತ್ ಕುತ್ಕೊಂಡ್ರು ಏನೂ ಆಗಲ್ಲ. ಮೇಲ್ಗಡೆ ಜಂಪ್, ಈಗ ಮಕ್ಳು ಇರ್ತಾರೆ, ಸ್ಪ್ರಿಂಗ್ ಕಟ್ ಆಗಲ್ಲ, ಜಂಪ್ ಆಗೋದು ಜಂಪ್ ಮಾಡೋದು ಅದೇನು ಪ್ರಾಬ್ಲಮ್ ಆಗಲ್ಲ.
ಓಕೆ
ಪೂರ್ತಿ ಬೆಲ್ಟ್ ಸಿಸ್ಟಮ್ ಅಲ್ಲಿ ಮಾಡಿರ್ತೀವಿ ಪೂರ್ತಿ ಸೀಟಿಂಗ್ ಅಲ್ಲೆಲ್ಲ.
ಓಕೆ ಸರ್, ಈಗ ಯಾವ್ಯಾವ ಟೈಪ್ ನಿಮ್ಮ ಹತ್ರ ಇದೆ?
ಸರ್ ನಮ್ಮ ಹತ್ರ 3+1+1 varieties of sofa ಇದೆ ನಮ್ಮ ಹತ್ರ.
Varieties of sofa.
Varieties of sofa ನಿಮ್ಗೆ ಇಲ್ಲಿ ಇಲ್ಲ ಅಂದ್ರು, ನಿಮ್ಗೆ ಏನು ಇಷ್ಟ ಆಗಿಲ್ಲ ಅಂದ್ರು ಬೇರೆ ತರ ನಿಮ್ಗೆ ಏನಾದ್ರು ಕ್ಯಾಟ್ಲಾಗ್ ತೋರಿಸಿದ್ರೆ ಅದು ಮಾಡ್ಕೊಡ್ತೀವಿ ನಮ್ಮ ಹತ್ರ, ಮಾಡ್ಕೊಡ್ತೀವಿ ಸರ್.
ಓಕೆ, ಅದನ್ನು ಮಾಡಿ ಕೊಡ್ತೀರಿ. ಯಾವ ತರ ಸರ್ ಕ್ವಾಲಿಟಿ ಕೂಡ ಮಾಡಿ ತೋರಿಸಿ ಸರ್ ಮೇಲ್ಗಡೆ.
ಸರ್ ಪೂರ್ತಿ ಹೆವಿ ಆಗುತ್ತೆ. ಇನ್ ನೋಡಿ, ಇದು ಮೇಲ್ಗಡೆ ಹತ್ ನಿಂತ್ಕೊಂಡ್ರು ಏನೂ ಆಗಲ್ಲ, ಜಂಪ್ ಮಾಡ್ಕೊಂಡ್ರು ಏನೂ ಆಗಲ್ಲ. ಈಗ ಮಕ್ಕಳು ಜಂಪ್ ಮಾಡಿದ್ರು ಏನು ಪ್ರಾಬ್ಲಮ್ ಆಗುತ್ತಾ ಅಂತ ಎದುರುತ್ತಾರೆ.
ಓ ಓಕೆ
ಇದರಲ್ಲಿ ಜಂಪ್ ಮಾಡಿದ್ರು ನಾವೇ ಜಂಪ್ ಮಾಡಿ ತೋರಿಸ್ತಾ ಇದೀವಿ, ಏನು ಪ್ರಾಬ್ಲಮ್ ಅಂತ ಆಗಲ್ಲ, ಫುಲ್ ಹೆವಿ ಆಗುತ್ತೆ.
ಓಕೆ, ಆ ಕಡೆ ಯಾವ ತರ ಸರ್ ಅದನ್ನ?
ಇದು 3 ಪ್ಲಸ್ ಸೀಟರ್, 3 ಸೀಟರ್ ಇರ್ತದೆ ನೋಡಿ.
ಓಕೆ,
ಪೂರ್ತಿ ಜಂಪ್ ಮಾಡಿದ್ರು ಏನೂ ಆಗಲ್ಲ, ನಡ್ಕೊಂಡು ಹೋಗ್ಬೋದು, ಆರಾಮಾಗಿ ಕುತ್ಕೋಬಹುದು, ಪೂರ್ತಿ ಮಲ್ತ್ಕೋಬಹುದು ಸರ್ ಆರಾಮಾಗಿ.
ಮಲ್ಕೋಬಹುದು
ದಿವಾನ್ ಟೈಪ್ ಮಾಡ್ಕೋಬಹುದು ನೀವು ಆರಾಮಾಗಿ.
ಅಲ್ವಾ? ಓಕೆ ಸರ್, ಜಸ್ಟ್ 8,000 ರೂಪಾಯಿ ಇದನ್ನ.
ಬರೀ 8,000 ರೂಪಾಯಿ ಸರ್. 3 + 1 + 1 5 ಸೀಟರ್ ಬರ್ತದೆ ಟೋಟಲಿ.
ಓಕೆ, 8,000 ರೂಪಾಯಿ ಅಷ್ಟೇ, ಯಾವುದೇ ತಗೊಳ್ಳಿ ಇದರಲ್ಲಿ.
8,000 ರೂಪಾಯಿ ಸರ್ ಬರೀ. ಯಾವ್ದಾದ್ರು ತಗೊಳ್ಳಿ ಸರ್, 8,000 ರೂಪಾಯಿ ಸ್ಟಾರ್ಟಿಂಗ್ ಪ್ರೈಸ್.
ಓಕೆ ಸೂಪರ್, ಇಲ್ಲಿವರೆಗೂ.
ಹೌದು ಸರ್.
ಓಕೆ ಸರ್, ಇದು ಯಾವ ತರ?
ಸರ್ ಇದರಲ್ಲಿ ಸ್ವಲ್ಪ ಹೆವಿ ಇದು.
ಓಕೆ
ಈಗ ಮೇಲ್ಗಡೆ ಏನೋ ಟೀ ಕಾಫಿ ಏನ್ ಬಿದ್ರು ಕ್ಲೀನ್ ಆಗಿ ಆರಾಮಾಗಿ ಶಾಂಪೂ ಕ್ಲೀನ್ ಮಾಡ್ಕೋಬಹುದು ನೀವು. ಮೇಲ್ಗಡೆ ಎಲ್ಲ ಹತ್ತು ಕುತ್ಕೋಬಹುದು, ನಿದ್ದೆ ಮಾಡ್ಕೋಬಹುದು, ಏನ್ ಬೇಕಾದ್ರೂ ಇದ್ರ ಮೇಲೆ ಜಂಪ್ ಮಾಡಿ ಜಂಪ್ ಮಾಡಿ ಎಲ್ಲ ನೋಡಿ, ಜಂಪ್ ಮಾಡಿ ಎಲ್ಲ ಮಾಡ್ಕೋಬಹುದು ಆರಾಮಾಗಿ ನೀವು.
ಓಕೆ ಓಕೆ, ಈ ತರ ಜಂಪ್ ಮಾಡಿದ್ರೆ ಏನೂ ಆಗಲ್ಲ ಅಲ್ವಾ?
ಏನು ಆಗಲ್ಲ ಸರ್, ಆರಾಮಾಗಿ.
ಸೊ ಒಳಗಡೆ ಸ್ಪ್ರಿಂಗ್ ಎಲ್ಲ ಕಟ್ ಆಗುತ್ತೆ ಅಂತಿರ್ತಾರೆ ಸರ್.
ಸ್ಪ್ರಿಂಗ್ ಬರಲ್ಲ ಸರ್, ಅದರಲ್ಲಿ ಬೆಲ್ಟ್ ಸಿಸ್ಟಮ್ ಮಾಡಿರ್ತೀವಿ.
ಓಕೆ
ಯಾಕಂದ್ರೆ ಸ್ಪ್ರಿಂಗ್ ಮೇಲ್ಗಡೆ ಹತ್ತು ಡ್ಯಾನ್ಸ್ ಮಾಡಿದ್ರೆ ಕಟ್ ಆಗುತ್ತೆ.
ಓಕೆ,
ಬೆಲ್ಟ್ ಇದ್ರೆ ನಿಮ್ಗೆ ಕಟ್ ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಆರಾಮಾಗಿ ಜಂಪ್ ಮಾಡಿ ನೋಡಿ,
ಓ ಹೋ ಹೋ, ಏನೂ ಆಗಲ್ಲ, ಆರಾಮಾಗಿ ತಾಳಿಕೆ ಬಾಳಿಕೆ.
ಏನು ಆಗೋದಿಲ್ಲ ಸರ್. ಆರಾಮಾಗಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆರಾಮಾಗಿ ಯೂಸ್ ಮಾಡ್ಬೋದು ನೀವು.
ಓಕೆ, ಯೂಸ್ ಮಾಡ್ಬೋದಲ್ವಾ?
ಏನಾದ್ರೂ ಟೀ ಕಾಫಿ ಏನ್ ಚೆಲ್ಲೋದ್ರು ಆರಾಮಾಗಿ ಕ್ಲೀನ್ ಮಾಡ್ಕೋಬಹುದು ನಾವು ಈಸಿಯಾಗಿ.
ಅಲ್ವಾ?
ಹೌದು ಸರ್.
ಓಕೆ, ಏನಿದೆ ಸರ್ ಪ್ರೈಸ್? ಅದ್ರ ಸೇಮಾ?
ಸರ್ ಇದು ನಿಮ್ಗೆ 13,000 ಸ್ಟಾರ್ಟಿಂಗ್ ಇದೆ. ಅದು 8,000 ಸ್ಟಾರ್ಟಿಂಗ್.
13,000 ಸ್ಟಾರ್ಟಿಂಗ್,
ಇದು ಸ್ವಲ್ಪ ಹೆವಿ ಆಗಿರ್ತದೆ, ಅದರಿಂದ 13,000 ರೂಪಾಯಿಂದ ಸ್ಟಾರ್ಟಿಂಗ್ ಆಗುತ್ತೆ ಸರ್.
13,000 ರೂಪಾಯಿ ಸ್ಟಾರ್ಟಿಂಗ್.
ಇದು ಕಾರ್ನರ್ 5 ಸೀಟರ್ ಸೋಫಾ ಬರ್ತಿದೆ ಸರ್.
ಓಕೆ
ಮೇಲ್ಗಡೆ ಹತ್ಕೋಬಹುದು, ನಿಂತ್ಕೋಬಹುದು, ಡ್ಯಾನ್ಸ್ ಮಾಡ್ಬೋದು, ಮೇಲ್ಗಡೆ ಪೂರ್ತಿ ನಡ್ಕೊಂಡು ಹೋಗ್ಬೋದು ನೋಡಿ, ಏನು ಆಗಲ್ಲ.
ಓಕೆ, ಪೂರ ಏನೂ ಆಗಲ್ಲ.
ಪೂರ್ತಿ ಬೆಲ್ಟ್ ಸಿಸ್ಟಮ್, ಆರಾಮಾಗಿ ನಿದ್ದೆ ಮಾಡ್ಬೋದು ಸರ್, ಏನು ಆಗಲ್ಲ, ಫುಲ್ ಜೆನ್ಯೂನ್ ಆಗಿರ್ತದೆ ಸರ್.
ಓಕೆ, ಹೌದು. ಏನಿದೆ ಸರ್ ಪ್ರೈಸ್ ಇದ್ರದ್ದು?
ಸರ್ ಇದು ಬೇರೆ ಮಾರ್ಕೆಟ್ ಅಲ್ಲಿ ಏನ್ ಒಂದ್ 50,000 ಇರ್ಬೇಕು ಸರ್, ನಮ್ಮ ಹತ್ರ ಬರೀ 25,000 ರೂಪಾಯಿ ಕೊಡ್ತೀನಿ.
ಬರೀ 25,000ಕ್ಕೆ.
4 ಪಪ್ಪೀಸ್ ರಿಮೂವ್ ಮಾಡ್ಕೋಬಹುದು.
ಓ, ಯಾವ ತರ ಸರ್ ಇದು?
ಇದು ಪಪ್ಪಿನೂ ರಿಮೂವ್ ಮಾಡಿ ಪಪ್ಪಿ ಮೇಲೇನು ಕುತ್ಕೋಬಹುದು ಆರಾಮಾಗಿ ನೀವು.
ಓ, ಈ ತರ ಮಾಡ್ಕೋಬೋದಲ್ವಾ? ಎಷ್ಟು 4 ಇದೆ ಇದ್ರಲ್ಲಿ?
ಹೌದು ಸರ್. 4 ಪಪ್ಪೀಸ್ ಬರ್ತದೆ, ಎರಡ್ ಸೈಡ್ 4 ಪಪ್ಪೀಸ್, 7 2.
ಓಕೆ ಓಕೆ ಓಕೆ,
ಸರ್ ಇದು ಕಾರ್ನರ್. ಇನ್ನು ನೋಡ್ಕೊಂಡು ಹೋದ್ರೆ ಇನ್ನು ಜಾಸ್ತಿನೇ ಇದೆ, ರಾಶಿ ಗಟ್ಲೆ ಇದೆ ಸರ್.
ರಾಶಿ ಗಟ್ಲೆನೇ ಇದೆ ಎಲ್ಲನಲ್ವಾ?
ಇದು ನೋಡಿ, ಇದು ಮೇಲ್ಗಡೆ ಹತ್ ಕುತ್ಕೋಬಹುದು, ಡ್ಯಾನ್ಸ್ ಮಾಡಬಹುದು, ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ.
ಓಕೆ, ಇದು ಯಾವ ತರ ಸರ್?
ಪೂರ್ತಿ ವಾಷಬಲ್ ಸಿಸ್ಟಮ್ ಇದು.
Washable.
ಮೇಲ್ಗಡೆ ಮಕ್ಕಳು ಹತ್ತಿ ಡ್ಯಾನ್ಸ್ ಮಾಡುವ ಗಲೀಜಾಗುತ್ತೆ ಅಂತ ಇದಿರ್ತಾರೆ, ಇದ್ರಲ್ಲಿ ಏನು ಗಲೀಜಾಗಲ್ಲ.
Okay okay
shampoo cloth ಅಲ್ಲಿ ಏನೋ ಆರಾಮಾಗಿ ನೀವು ಯೂಸ್ ಮಾಡ್ಕೋಬಹುದು.
okay
ಈಗ ನೀವು ಆಫೀಸಿಂದ ಬರ್ತೀರಾ, ಬಂದಾದ್ಮೇಲೆ ನಿಮ್ಗೆ ಫುಲ್ ಟೈರ್ಡ್ ಆಗಿರ್ತೀರಾ, ಆರಾಮಾಗಿ ಹೆಡ್ ರೆಸ್ಟಿಂಗ್ ಓಪನ್ ಮಾಡಿ ಕುತ್ಕೋಬಹುದು ನೀವು ಹಿಂಗೆ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೋಬಹುದು.
okay okay, ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಬೋದು.
2 ಪಪ್ಪೀಸ್ ಬರ್ತದೆ, ಟೀಪೈ ಬರ್ತದೆ, ಟೀಪದ ಮೇಲೆ ಗ್ಲಾಸ್ ಬರ್ತದೆ, ಎಲ್ಲ ಸಿಸ್ಟಮ್ ಇದೆ, ಫುಲ್ ಜಿನಿನ್ ಆಗಿರ್ತದೆ, ಫುಲ್ ಜಿನಿನ್ ಸರ್.
ಓ, ಫುಲ್ ಜನ. ಏನಿದೆ ಸರ್ ಇದ್ರದ್ದು ಪ್ರೈಸ್ ಮಾರ್ಕೆಟ್ ಅಲ್ಲಿ ಏನಿರ್ಬೋದು ನಿಮ್ಮ ಹತ್ರ?
ಇದ್ರಲ್ಲಿ ಮಾರ್ಕೆಟ್ ಅಲ್ಲಿ 50,000ಗೂ ಸಿಗ್ತಾ ಇದೆ, ನಮ್ಮ ಹತ್ರ 45,000 ಇದೆ, 38,000 ರೂಪಾಯಿ ಇದೆ.
ಓಕೆ
ಇದು ಸ್ಟಾರ್ಟಿಂಗ್ 38,000 ಸ್ಟಾರ್ಟಿಂಗ್ ಇದೆ ಸರ್ ಕಾರ್ನರ್.
ಓಕೆ, ಅವ್ರು ಯಾವ ತರ ದುಡ್ಡು ಕೊಡ್ತಾರ ಆ ತರ ಮಾಡಿ ಕೊಡ್ತಾರ.
ನಿಮ್ಗೆ ಯಾವ ತರದ್ ಬೇಕು, ನಿಮ್ಗೆ ಏನ್ ಪ್ರೈಸ್ ಅಲ್ಲಿ ಬೇಕು ಆ ಪ್ರೈಸ್ ಅಲ್ಲಿ ಈ ಡಿಸೈನ್ ಎಲ್ಲ ಮಾಡ್ಕೊಡ್ತೀವಿ ಸರ್.
ಓಹೋ, ವೀಕ್ಷಕರು ನೋಡಿ ಕಾಣ್ತಿದೆ ಯಾವ ತರ ಇದೆ ಅಂತ ಹೇಳಿ. Super sir, super.
Sir ನೋಡಿ, ಈ ತರ ಕಾರ್ನರ್ ಇದು ಫ್ಯಾನ್ಸಿ ಡಿಸೈನ್ ಆಗಿರ್ತದೆ.
Okay
ಕೆಳಗಡೆ ಪೂರ್ತಿ ಬ್ರಾಸ್ ಲೆಗ್ ಹಾಕಿದೀವಿ. ಇದು brass leg ಬಂದು ಪೂರ್ತಿ ಮೇಲ್ಗಡೆ ಹತ್ತಿ ಡ್ಯಾನ್ಸ್ ಮಾಡಬಹುದು.
okay, ಓ
ಕೆಲವರು ಎದುರುತ್ತಾರೆ, ಸ್ಪ್ರಿಂಗ್ ಇದ್ರೆ ಕಟ್ ಆಗ್ಬಿಡ್ತದೆ. ಬೆಲ್ಟ್ ಸಿಸ್ಟಮ್ ನಿಮ್ಗೆ ಏನು ಆಗಲ್ಲ, ಪೂರ್ತಿ ಜಂಪ್ ಮಾಡ್ಕೊಂಡು ಹೋಗಿ, ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ.
ಓ
ಫುಲ್ ಹೆವಿ ಇರ್ತದೆ, ಫುಲ್ ಹೆವಿ.
ಫುಲ್ ಹೆವಿ ನೋಡಿ. ಓಕೆ
ಆರಾಮಾಗಿ ನೀವು ಕುತ್ಕೊಂಡು ಫುಲ್ ರಿಲ್ಯಾಕ್ಸ್ ಮಾಡ್ಕೋಬಹುದು. ಸೋಫಾ ಫುಲ್ ಜಿನಿನ್ ಆಗಿರ್ತದೆ ಇದು.
ಅಲ್ವಾ? ಓಕೆ, ಕ್ವಾಲಿಟಿಗೆ ಏನ್ ಕಾಂಪ್ರಮೈಸ್ ಇಲ್ಲ.
ಕ್ವಾಲಿಟಿಯಲ್ಲಿ ಈಗ ರೇಟ್ ಕಡಿಮೆ ಕೊಡ್ತಾ ಇದೀವಿ ಅಂತ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಲ್ಲ.
Okay
full genuine, ಎಲ್ಲ ವ್ಯಾರಂಟಿ ಸಮೇತನ ಕೊಡ್ತೀವಿ, ವಿತ್ bill ಸಮೇತ.
okay, with bill warranty ಸಂಗತ.
ಬಿಲ್ ಹಾಕೊಡಿ, ಬಿಲ್ ಅಲ್ಲಿ ಬರ್ತ್ ಕೊಡ್ತೀವಿ. ಏನು ಟೆನ್ಷನ್ ತಗೊಳಂಗೆ ಕಣ್ಮುಚ್ಚಿ ಯೂಸ್ ಮಾಡ್ಬೋದು ನೀವು ತಗೊಂಡೋಗಿ.
Super sir, super super. ಏನಿದೆ ಸರ್ ಪ್ರೈಸ್, ಮಾರ್ಕೆಟ್ ಪ್ರೈಸ್ ನಿಮ್ಮ ಹತ್ರ?
ಸರ್ ಬೇರೆ ಕಡೆ ಏನಿದೆ ಅಂತ ಒಂದು ಮಿನಿಮಮ್ ಅಂದ್ರೆ ಕೇಳ್ಕೊ ಬನ್ನಿ. ಬೇರೆ ಕಡೆ ಏನಿರ್ತದೆ ಒಂದ್ 5,000 ಕಡಿಮೆ ಕೊಟ್ಟು ತಗೊಂಡೋಗಿ ನಮ್ಮ ಹತ್ರ. ಬರೀ ಸ್ಟಾರ್ಟಿಂಗ್ ನಿಮ್ಗೆ 38,000 ಇಂದ ಇದೆ.
ಸೂಪರ್ ಸರ್, ಸೂಪರ್
ಫುಲ್ ಜಿನಿನ್ ಸೋಫಾ ಇದು.
ಅಲ್ವಾ?
ಡ್ಯಾನ್ಸ್ ಮಾಡಿ ಬೇರೆ ಕಡೆನು ನೋಡಿ ಹೆಂಗಿದೆ ನಮ್ಮ ಹತ್ರ ಹೆಂಗಿದೆ ನೋಡ್ಕೊ ಬಂದು ತಗೊಂಡೋಗಿ ಸರ್ ಆರಾಮಾಗಿ.
Super super sir. ಯಾವ ತರ sir bed cum sofa?
Sir ಇದು ಬೆಡ್ ಕಮ್ ಸೋಫಾ ಅಂತ ಆರಾಮಾಗಿ ಕುತ್ಕೋಬಹುದು ನೀವು.
Okay, ಡೇನಲ್ಲಿ ಕುತ್ಕೋಬಹುದು.
ಬೆಳಗ್ ಟೈಮ್ ಅಲ್ಲಿ ಆರಾಮಾಗಿ ಕುತ್ಕೊಂಡು ಯೂಸ್ ಮಾಡಿ, ಸೋಫಾ ಟೈಪ್ ಅಲ್ಲಿ ಯೂಸ್ ಮಾಡಬಹುದು.
ಓಕೆ,
ನೈಟ್ ಹೊತ್ತಲ್ಲಿ ಆರಾಮಾಗಿ ಬೆಡ್ ಓಪನ್ ಮಾಡಿ ಬೆಡ್ ಕಮ್ ಸೋಫಾ ಅಂತ ಬೆಡ್ ಇದು ಓಪನ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು ನೀವು. ಆರಾಮಾಗಿ ನಿದ್ದೆ ಮಾಡ್ಕೋಬಹುದು, ಆರಾಮಾಗಿ ಪಿಲ್ಲೋ ಹಾಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೋಬಹುದು.
ಓ ಮಲ್ಕೋಬಹುದು. ಓಹೋ, ಯಾವ ತರ ಬೇಕಾದ್ರೆ. Super sir.
ಬೇಕಾದ್ರೆ ಕುತ್ಕೋಬೇಕಾದ್ರೆ ಟಿವಿ ವಾಚ್ ಮಾಡ್ಬೇಕಾದ್ರೆ ಇದು ಬ್ಯಾಕ್ ಹಿಂಗ್ ಹಾಕೊಂಡು ಆರಾಮಾಗಿ ವಾಚ್ ಮಾಡ್ಕೋಬಹುದು.
ಓಕೆ,
ಇದು ಸ್ಟೋರೇಜ್ ಓಪನ್ ಮಾಡ್ಕೋಬಹುದು ನೀವು ಆರಾಮಾಗಿ.
ಓಹೋ, ಸ್ಟೋರೇಜ್ ಓಪನ್ ಇದೆ, ಏನ್ ಬೇಕಾದ್ರೆ ಇಟ್ಕೋಬಹುದು.
ಇದು ಸ್ಟೋರೇಜ್ ಏನ್ ಬೇಕಾದ್ರೂ ಇಟ್ಕೋಬಹುದು ನೀವು ಆರಾಮಾಗಿ.
ಓಕೆ ಓಕೆ, ಮೇಲ್ಗಡೆ ತೋರಿಸಿದಾರೆ ಯಾವ ತರ ಅಂತ ಹೇಳಿ ಕ್ವಾಲಿಟಿ ಇದ್ರದ್ದು.
ಸರ್ ಪೂರ್ತಿ ಜಿನಿನ್ ಸಿಸ್ಟಮ್ ಸರ್ ಇದು.
ಓಕೆ ಓಕೆ,
ಫುಲ್ ಜಿನಿನ್ ಆಗಿರ್ತದೆ. ಮೇಲ್ಗಡೆ ಹತ್ ಕೊಡಿ, ಏನು ಪ್ರಾಬ್ಲಮ್ ಅಂತೂ ಪ್ರಾಬ್ಲಮ್ ಆಗಲ್ಲ.
ಏನು ಆಗಲ್ಲ, ನೀವು ಕುಣಿದ್ರು ಏನಾಗಲ್ಲ, ಎತ್ತಾಡಿದ್ರೆ ಏನಾಗಲ್ಲ ಅಲ್ವಾ?
ಏನು ಆಪ್ಷನ್ ಫುಲ್ ಜಿನಿನ್ ಆಗಿರ್ತದೆ ಇದು. ಆರಾಮಾಗಿ ಕ್ಲೋಸ್ ಮಾಡ್ಕೋಬಹುದು, ಕ್ಲೋಸ್ ಮಾಡಿ ಸೋಫಾ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು.
ಓಕೆ, ಏನಿದೆ ಸರ್ ಇದ್ರ ಪ್ರೈಸ್ ಮಾರ್ಕೆಟ್ ಅಲ್ಲಿ ಏನೈತೆ, ನಿಮ್ಮ ಹತ್ರ ಏನಿದೆ?
ಸರ್ ಮಾರ್ಕೆಟ್ ಅಲ್ಲಿ ಒಂದು ನಿಮ್ಗೆ 65,000 ಇದೆ, ನಮ್ಮಲ್ಲಿ 37,000 ಇಂದಾನು ಸ್ಟಾರ್ಟಿಂಗ್ ಇದೆ ಇದು.
ಬರೀ 37 ಇಂದ.
37,000 ಇಂದಾನು ಸ್ಟಾರ್ಟಿಂಗ್ ಇದೆ. 3 ಸೀಟರ್ ಬೇಕು, 4 ಸೀಟರ್ ಬೇಕು, ಹೆಂಗ್ ಬೇಕು, ಲಾಂಚರ್ ಟೈಪ್ ಅಲ್ಲಿ ಬೇಕು, ನಿಮ್ಗೆ ಯಾವ ತರ ಡಿಸೈನ್ ಬೇಕು ಎಲ್ಲ ಮಾಡ್ಕೊಡ್ತೀವಿ.
ಓಹೋ, ಸೂಪರ್. ಹಾ,
ಬೆಡ್ ಕಮ್ ಅಲ್ಲೂ ಮಾಡ್ಕೊಡ್ತೀವಿ ಸರ್.
ಎಲ್ಲ ಮಾಡಿ ಕೊಡ್ತೀರಾ?
ಸರ್ ಇದು ಮಹಾರಾಜ ಸೋಫಾ ಅಂತ 3+1+1 ಇದೆ.
ಓಕೆ
ಬೇರೆ ಕಡೆ ಮಾರ್ಕೆಟ್ ಪ್ರೈಸ್ ಅಲ್ಲಿ 1 ಲ್ಯಾಕ್ ಎಬೋ ಇದೆ, 1,20,000 ಇದೆ. ಬೇರೆ ಕಡೆ ವಿಚಾರಿಸ್ಕೊ ಬಂದು ಬರೀ ಕಾರ್ವಿಂಗ್ ಡಿಸೈನ್ ಎಲ್ಲ ನೋಡಿ ಫುಲ್ ಜಿನಿನ್ ಆಗಿರ್ತದೆ.
ಓಕೆ,
ನಮ್ ಕಡೆ ಬರೀ ನಿಮ್ಗೆ 68,000 ರುಪೀಸ್ ಕೊಡ್ತೀವಿ, ಬರೀ 68,000 ರೂಪಾಯಿಗೆ.
ಬರೀ 68ಗೆ. ಓಕೆ, ಇದು ಯಾವ ತರ ಸರ್ ಎಲ್ಲಾನು?
ಇದು ಪಾಲಿ ಸೋಫಾ ಅಂತ ವೆರೈಟೀಸ್ ವೆರೈಟೀಸ್ ಸೋಫಾ ಇದೆ.
ಓ
ಎಲ್ಲದ ಮೇಲೆ 10 ಸಾಕಾಗಲ್ಲ, ಒಂದ್ ಸೋಫಾದ ಮೇಲೆ 10 ಬಿಡ್ತೀನಿ ನೋಡ್ಕೊಳ್ಳಿ.
ಓಕೆ, ಏನು ಆಗಲ್ಲ.
ಫುಲ್ ಜಿನಿನ್ ಆಗಿರ್ತದೆ ನೋಡ್ಕೊಳ್ಳಿ, ಏನು ಆಗಲ್ಲ, ಆರಾಮಾಗಿ ಫುಲ್ ಜಿನಿನ್ ಆಗಿರ್ತದೆ.
ಓ ಅಲ್ವಾ?
ಹಾ,
ಓಕೆ, ಸೂಪರ್ ಸರ್. ಇದು ಯಾವ ತರ ಸರ್ ಎಲ್ಲಾನು ಮಾಡಲ್ ಕಲರ್ ಅಲ್ಲಿ ಎಲ್ಲ ವೇರಿಯಂಟ್ಸ್ ಇದೆಯಾ?
ಕಲರ್ಸ್ ನಿಮ್ಗೆ 120 ಕಲರ್ಸ್ ಇದೆ. ಬನ್ನಿ ಕಲರ್ಸ್ ಅಷ್ಟು ನಿಮ್ಗೆ ಯಾವ ಕಲರ್ ಬೇಕು, ನಿಮ್ಗೆ ಯಾವ ಕಲರ್ಸ್ ಬೇಕು, ನಿಮ್ಗೆ ಯಾವ ಕಲರ್ ಬೇಕಾದ್ರೂ ಮಾಡ್ಕೊಡ್ತೀನಿ ಬನ್ನಿ.
120 ಕಲರ್ಸ್. ಓಕೆ, ಓ ಹೋ ಹೋ, ಸೂಪರ್.
ಕಲರ್ಸ್ ಎಷ್ಟ್ ಬೇಕು ಕಲರ್, ಯಾವ ತರದ್ ಬೇಕು, ಯಾವ ತರದ್ ಬೇಕಾದ್ರೂ ಮಾಡ್ಕೊಡ್ಬಿಡ್ತೀವಿ ಸರ್.
ಅವ್ರು ಯಾವ ತರ ಬೇಕಾದ ಕಸ್ಟಮೈಸ್.
ಬನ್ನಿ ಸರ್, ವುಡನ್ ಸೋಫಾ ತೋರಿಸ್ಬಿಡ್ತೀನಿ ನಿಮ್ಗೆ.
ಓಕೆ
ವುಡನ್ ಸೋಫಾ ನೋಡಿ, ಬ್ಲಾಕ್ ಪಾಲಿಶ್ ಅಲ್ಲಿ ಬೇಕಾ, ರೋಸ್ ಪಾಲಿಶ್ ಅಲ್ಲಿ ಬೇಕಾ, ಟೀಕ್ ಪಾಲಿಶ್ ಅಲ್ಲಿ ಬೇಕಾ, ಡಿಸೈನ್ ವೆರೈಟೀಸ್ ಆಫ್ ಸೋಫಾ ನೀವು ಕ್ಯಾಟ್ಲಾಗ್ ಡಿಸೈನ್ ಕೊಟ್ರು ಮಾಡ್ಕೊಡ್ತೀವಿ.
ಓಕೆ ಓಕೆ
ಮೇಲ್ಗಡೆ ಹತ್ತು ನಿಂತು ತೋರ್ಸ್ಬೇಕಾದ್ರೆ ತೋರಿಸ್ತೀನಿ.
ಓಕೆ,
ಫುಲ್ ಜಿನಿನ್ ಆಗಿರ್ತದೆ ನೋಡಿ,
ಏನು ಮೇಲ್ಗಡೆ ಹತ್ತಿ ಬಂದ್ರು.
ಹತ್ ಬಂದ್ರು ಏನಾಗಲ್ಲ, ಡ್ಯಾನ್ಸ್ ಮಾಡಿದ್ರು ಏನಾಗಲ್ಲ ಸರ್. ಆರಾಮಾಗಿ ನೀವು ಬ್ಯಾಕ್ ಕಾರ್ವಿಂಗ್ ನೋಡಿ. ಇದು ಎಲ್ಲ ವರ್ಲ್ಡ್ ಕಪ್ ಸೋಫಾ ಅಂತ, ಪೂರ್ತಿ World cup sofa ಅಂತ ಹೆಸರು ಇಕ್ಕಿದೀವಿ.
Okay, world cup sofa. Okay
ಇದು ಮಲೇಷಿಯನ್ ಸೋಫಾ ಅಂತ ಇಕ್ಕಿದೀವಿ.
okay
ಆ ಡಿಸೈನ್ ಆಫ್ ವೆರೈಟೀಸ್ ನೀವು ಯೋಚನೆ ಮಾಡಲ್ಲ.
okay,
ನೀವು ಯಾವ್ದಾದ್ರು ನಿಮ್ಗೆ ನೋಡಿದ್ರೆ ಬೇರೆ ಕಡೆ ನೋಡಿರ್ತೀರ ವುಡನ್ ಸೋಫಾ, ಅದೇ ತರ ಬೇಕು ಅಂದ್ರೂ ತಗೋ ಬಂದ್ಬಿಡಿ, ಡಿಸೈನ್ ಮಾಡ್ಕೊಡ್ಬಿಡ್ತೀನಿ.
ಏನ್ ಬೇಕಾದ್ರೆ ಕಸ್ಟಮೈಸ್ ಮಾಡಿ ಕೊಡ್ತಾರೆ ಸರ್.
ಏನ್ ಬೇಕಾದ್ರೂ ಮಾಡ್ಕೊಡೋಣ sir.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಇದ್ರದ್ದು?
Sir, starting price wooden sofa ಅಲ್ಲಿ 15,000 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ ಸರ್.
ಬರೀ 15,000.
ಬಾರಿ 15,000 ರೂಪಾಯಿ ಸರ್. ಸರ್, ಪಾರ್ಟಿಕಲ್ ಐಟಮ್ ಅಲ್ಲಿ ನಿಮ್ಗೆ ಇದು ನೋಡಿ, ಮಂಟಪ ಇದೆ, ಶೂ rack ಇದೆ.
Okay
ಶೂ ರ್ಯಾಕ್ ಮಂಟಪ, ಹೆವಿ ಮಂಟಪ ಬೇಕಾ? ಹೆವಿ ಮಂಟಪ ಇದೆ, ಟೀಪಾ ಇದೆ, shoe rack ಬರ್ತದೆ.
okay, shoe rack.
Cash table ಬೇಕಾ? ಕ್ಯಾಶ್ ಟೇಬಲ್ ಸಿಗ್ತದೆ. ಕಂಪ್ಯೂಟರ್ ಟೇಬಲ್ ಬೇಕಾ? ಕಂಪ್ಯೂಟರ್ ಟೇಬಲ್ ಸಿಗ್ತದೆ. ಬೆಡ್ ಬಾಕ್ಸ್ ಬೇಕಾ? ಬೆಡ್ ಬಾಕ್ಸ್ ಸಿಗ್ತದೆ.
Okay,
fancy ಟೀಪಾ ಬೇಕಾದ್ರೆ ಫ್ಯಾನ್ಸಿ ಟೀಪಾನು ಇದೆ ನೋಡಿ ಸರ್. ಇದು ಪೂರ್ತಿ Fancy.
fancy teapoy.
ಇದ್ರ ಮೇಲೆ ಸ್ಟೋನ್ಸ್ ಬರ್ತದೆ ಒಳಗಡೆ, ಮೇಲ್ಗಡೆ ಗ್ಲಾಸ್ ಬರ್ತದೆ, ಗ್ಲಾಸ್ ಸಿಸ್ಟಮ್ ಅಲ್ಲಿ.
Okay
ಇದು ಬೆಡ್ ಬಾಕ್ಸ್ ಇದೆ ನೋಡಿ. ಬೆಡ್ ಪಕ್ಕ ನಿಮ್ಗೆ ಏನ್ ಮೊಬೈಲ್ ಗಿಬೈಲ್ ಯೂಸ್ ಮಾಡೋದು ಪಕ್ಕ ಇಟ್ಟು ಯೂಸ್ ಮಾಡ್ಕೋಬಹುದು. ಶೂ rack ಇದೆ.
okay ಓಕೆ,
ಮಂಚ ಬೇಕಾ ನೋಡಿ, ಹೆವಿ ಮಂಚ. ಸ್ಟಾರ್ಟಿಂಗ್ ನಿಮ್ಗೆ ಏನ್ 8,000 ರೂಪಾಯಿಂದ 8,500ದಿಂದ ಸ್ಟಾರ್ಟಿಂಗ್ ಇದೆ ನಮ್ಮ.
ಬರೀ 8,500 ಮಂಚಗಳೆಲ್ಲ.
8,500ದಿಂದ ಸ್ಟಾರ್ಟಿಂಗ್ ಇದೆ ಸರ್ ಮಂಚ.
Okay okay, super sir. ಆ ಕಡೆ ಮ್ಯಾಟ್ರಸ್ ಯಾವ ತರ ಸರ್?
ಮ್ಯಾಟ್ರಸ್ ಪೂರ್ತಿ ಕುರ್ಲ್ಯಾಕ್ಸ್ ಅಂತ ನಮ್ ಕಂಪ್ನಿ ಇದೆ, ಕುರ್ಲ್ಯಾಕ್ಸ್ ಇದೆ, ಬಿರ್ಲ್ಯಾಂಡ್ ಇದೆ. ಒಂದ್ಸಲಿ ನೀವು ನಿದ್ದೆ ಅದು ಮಲ್ದ ತಕ್ಷಣ ಒಂದ್ಸಲಿ ಏನು ಆ ಸ್ವರ್ಗ ಫುಲ್ ಜಿನಿನ್ ಆಗಿರ್ತದೆ.
ಅಲ್ವಾ? ನಿದ್ದೆಗೆ ಜಾರಿ ಬಿಡ್ತಾರೆ ಅವರು.
ಹೌದು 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 ಸರ್, ಫುಲ್ ಜಿನಿನ್.
ಸೂಪರ್. ಮತ್ತೆ ಈ ಕಡೆ ಯಾವ ತರ ಇದಾವೆ ಸರ್ ಎಲ್ಲ ವುಡ್ ಚೇರ್?
ವುಡನ್ ಸೋಫಾ ಇದೆ, ಎಲ್ಲ ಇದೆ ಸರ್.
ಓಕೆ, ಪೂರ ಎಲ್ಲ ರಾಶಿಗಟ್ಲೆ ಎಲ್ಲ ಇದೆ ವೀಕ್ಷಕರು ನೋಡಿ ಕಾಣ್ತೇವೆ.
ರಾಶಿ ಸರ್ ನೋಡ್ತಾ ಇದ್ರೆ ಇನ್ನು ಒಳಗಡೆ ಎಲ್ಲ ನೀವು ಒಳಗಡೆ ಕೆಳಗಡೆ ಎಲ್ಲ ಫುಲ್ ಕ್ಲೀನ್ ಆಗಿದೆ ಸರ್. ಸರ್, dining table ಇದೆ, ಅಸ್ಸಾಂ ಟೀಕ್ ಅಲ್ಲಿ ಇದೆ.
ಓಕೆ,
ಸೆಂಟ್ರಲ್ಲಿ ಸ್ಟೋನ್ಸ್ ಬರ್ತದೆ, ಮೇಲ್ಗಡೆ ಗ್ಲಾಸ್ ಬರ್ತದೆ. 4 ಚೇರ್ ಬೇಕಾ, 6 ಚೇರ್ ಬೇಕಾ, ನಿಮ್ಗೆ ಯಾವ ತರದ್ ಬೇಕಾದ್ರೂ ನೋಡಿ ವೆರೈಟೀಸ್ ಆಫ್ ಡೈನಿಂಗ್ ಟೇಬಲ್ಸ್ ಇದೆ ನಿಮ್ಗೆ.
ಏನಿದೆ ಸರ್ ಸ್ಟಾರ್ಟಿಂಗ್ ಪ್ರೈಸ್ ಇದ್ರದ್ದು?
ಸರ್, ಸ್ಟಾರ್ಟಿಂಗ್ ಪ್ರೈಸ್ ನಿಮ್ಗೆ ಡೈನಿಂಗ್ ಟೇಬಲ್ ಅಲ್ಲಿ 18,000 ಇದೆ, 20,000 ಇದೆ, 22,000 ರೂಪಾಯಿ ಇದೆ.
ಓ,
ನೀವು ಹೆಂಗ್ ಡಿಸೈನ್ ತಗೋತೀರಾ, ಯಾವ ತರ ಮಾಡೆಲ್ ಅಲ್ಲಿ ತಗೋತೀರಾ, ಅದ್ರ ಮೇಲೆ ಪೂರ್ತಿ ಡಿಪೆಂಡ್ ಆಗುತ್ತೆ ಸರ್ ಇದೆಲ್ಲ.
ಅದ್ರ ಮೇಲೆ ಡಿಪೆಂಡ್ ಇದೆ ಸರ್. ಇದೆ ಯಾವ ಸರ್ ಚಿಕ್ಕದಿದೆಯಲ್ಲ ಮಕ್ಳೇನು?
ಹೌದು ಸರ್, ಇದು ಮಕ್ಳು ಕುತ್ಕೊಳ್ಳಕ್ ಸರ್. ಸ್ಕೂಲ್ ಅಲ್ಲಿ ಈಗ ಹೋಗ್ತಾರೆ, ಏನಾದ್ರು ಬಂದು ಕೆಳಗಡೆ ಕುತ್ಕೊಂಡ್ ಬರೆಯಲ್ಲ.
ಓಕೆ,
ಈಗ ಫಾಸ್ಟ್ ಇದಾರಲ್ಲ ಮಕ್ಕಳು, ಕೆಳಗಡೆ ಯಾರು ಕುತ್ಕೊಂಡ್ ಬರೆಯಲ್ಲ, ಮೇಲ್ಗಡೆ ಚೇರೇ ಬೇಕು ಅವ್ರಿಗೆ. ಚೇರಲ್ಲಿ ಕುತ್ಕೊಂಡು ಆರಾಮಾಗಿ ಕುತ್ಕೊಂಡ್ ಬರೀಕೋಬಹುದು ಅವರು, ಯೂಸ್ ಮಾಡ್ಕೋಬಹುದು.
ಅಲ್ವಾ? ಓಕೆ, ಸೂಪರ್ ಸರ್. ಮ್ಯಾಟ್ರಸ್ ಎಲ್ಲ ತುಂಬಾ ಸೂಪರ್ ಆಗಿದೆ ಸರ್. ಏನಿ ಸರ್ ಅಲ್ವಾ?
ಸೂಪರ್ ಸೂಪರ್ ಆಗಿದೆ ಸರ್. ಹಾ ಸರ್, ಇದು ನೋಡಿ ಬಾಕ್ಸ್ ದಿವಾನ ಅಂತಾನೆ.
ಓಕೆ ಓಕೆ
ಸ್ಟೋರೇಜ್ ಮಾಡ್ಕೋಬಹುದು, ಎರಡ್ ಸೈಡ್ ಸ್ಟೋರೇಜ್ ಓಪನ್ ಮಾಡ್ಕೋಬಹುದು, ಎರಡ್ ಟಾಪ್ ಓಪನ್ ಮಾಡ್ಕೋಬಹುದು.
ಓಕೆ
ಪೂರ್ತಿ ವುಡ್ ಗ್ರೇಡ್ ಸೀಟ್ ಇರ್ತದೆ. ಫಾರ್ಮಿಕಾ ಏನು ಎದೋಡಲ್ಲ, ಫಾರ್ಮಿಕಾ ಎದೋಡೋದು ಬಬುಲ್ಸ್ ಬರೋದು ಆತರ ಏನು ಪ್ರಾಬ್ಲಮ್ ಆಗಲ್ಲ.
ಓಕೆ, ಏನು ಆಗಲ್ಲಲ್ವಾ?
ಪೂರ್ತಿ ಪೂರ್ತಿ ವುಡ್ ಗ್ರೇಡ್ ಶೀಟ್ ಅಂತ ಇದು ಫುಲ್ ಜಿನಿನ್ ಆಗಿರ್ತದೆ.
Okay, ಸೂಪರ್ sir.
ನೀವು ಇದು ಡ್ರೆಸ್ಸಿಂಗ್ ಟೇಬಲ್, ಇದರಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಬೇಕು, dressing table, varieties of dressing table ಇರ್ತದೆ ನೋಡಿ.
ಓಕೆ,
ಈ ಕಡೆ ಪೂರ್ತಿ ಲೈನ್ ಇದೆ dressing tables.
ಏನಿದೆ sir dressing table starting ಪ್ರೈಸ್
Sir, ಡ್ರೆಸ್ಸಿಂಗ್ ಟೇಬಲ್ ಅಲ್ಲಿ ಹೋಗ್ತೀರಾ ಅಂದ್ರೆ 499 ಇಂದ ಸ್ಟಾರ್ಟಿಂಗ್ ಇದೆ ಸರ್.
ಬರೀ 499 ಇಂದ.
ಡ್ರೆಸ್ಸಿಂಗ್ ಬರೀ 499 ಇಂದ ಸ್ಟಾರ್ಟಿಂಗ್ ಇದೆ ಡ್ರೆಸ್ಸಿಂಗ್ ಟೇಬಲ್ ಸರ್.
ಓ, ರಾಶಿನ ಇಟ್ಬಿಟ್ಟಿದ್ರಲ್ಲ ಸರ್,
ಇನ್ನು ಜಾಸ್ತಿ ಗೋಲ್ಡನ್ ಅಲ್ಲಿ ಇದೆ, ಇನ್ನು ರೆಡಿನೂ ಆಗ್ತಿದೆ.
ಇನ್ನೂ ರಾಶಿನ ಇದೆ.
ನಮ್ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಆಗಿ ಡೈರೆಕ್ಟ್ ಸೇಲ್ ಆಗೋದು.
ಓ ಹೋ ಹೋ, ಸೂಪರ್.
ಇದು ನೋಡಿ ಫುಲ್ ಹೆವಿ ಮಂಚ ಇದು, ನೋಡ್ತೀರಾ ಫುಲ್ ಹೆವಿ.
ಫುಲ್ ಹೆವಿ ಮಂಚ. ಓ ಹೋ ಹೋ ಹೋ,
ಇದು ಪೂರ್ತಿ ಅಲ್ಗೆ ಮಾಡಿರೋ, ಸೆಂಟ್ರಲ್ ಪೂರ್ತಿ ಅಲ್ಗೆ ಬರ್ತದೆ ನಿಮ್ಗೆ ಇದು ಅಲ್ಗೆ.
ಅಲ್ವಾ?
ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಸೆಂಟ್ರಲ್ ಸೀಟ್ ಮಾಡ್ಬಿಟ್ಟು ಬರೀ ಮೇಲ್ಗಡೆ ಕಾರ್ವಿಂಗ್ ಮಾಡ್ತಾರೆ, ಆ ತರ ಏನಿಲ್ಲ, ಪೂರ್ತಿ ವುಡ್ ಅಲ್ಲಿ ಮಾಡಿರೋದು ಇದು.
ಫುಲ್ ವುಡ್ ಅಲ್ಲಿ ಎಲ್ಲ.
ನೋಡಿ ಫುಲ್ ಜಿನಿನ್ ಆಗಿರ್ತದೆ
ಓ super sir, super.
Sir. ನೋಡಿ ಇದು ಚಾರ್ಲಿ ಸೋಫಾ ಅಂತ, ಚಾರ್ಲಿ ಸೋಫಾ ಅಂತ ಇದು ಪೂರ್ತಿ ಸೋಫಾ ನೋಡ್ಬಿಡಿ ಸರ್.
Charlie, ಓ ಚಾರ್ಲಿ ಮೂವಿ ನೋಡಿದ್ವಿ ನಾವು, ಸೋಫಾ ನೋಡ್ತಾ ಇದೀವಿ ಈಗ.
ಇವತ್ತು ನೋಡಿ ಪೂರ್ತಿ ರಬ್ಬರ್ ವುಡ್ ಅಲ್ಲಿ ಇದೆ. ಇದು ವಾಷಬಲ್ ಕ್ಲಾತ್ ಅಲ್ಲಿ ಮಾಡಿದೀವಿ.
ಓಕೆ,
ಇದರಲ್ಲಿ ಕ್ಲಾತ್ ಹೆಂಗ್ ಸೆಲೆಕ್ಟ್ ಮಾಡ್ತೀರಾ ಹಂಗ್ ರೈಟ್ ಇರ್ತದೆ. ಮೇಲ್ಗಡೆ ಹತ್ ಕುತ್ಕೋಬಹುದು, ಡ್ಯಾನ್ಸ್ ಮಾಡಬಹುದು ಮೇಲ್ಗಡೆ, ನಿಮ್ಗೆ ಏನು ಪ್ರಾಬ್ಲಮ್ ಆಗ.
ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ?
ಇಲ್ಲಿ ನೋಡಿ ಕುತ್ಕೋತಿ ನೋಡಿ, ಹತ್ ಕುತ್ಕೋಬೇಕಾ ನೋಡಿ ತೋರಿಸ್ತೀನಿ ಹತ್ತಿ.
ಹತ್ತಿ ತೋರಿಸಿದಾರೆ ಅದ್ರ ಮೇಲೆ. ಹೌದು
ನಿಮ್ಗೆ ಏನು ಪ್ರಾಬ್ಲಮ್ ಅಂತೂ ಏನು ಪ್ರಾಬ್ಲಮ್ ಆಗಲ್ಲ, ಫುಲ್ ಜಿನಿನ್ ಆಗಿರ್ತದೆ
ಅಲ್ವಾ? ಸೂಪರ್ ಸರ್, ಸೂಪರ್. ಏನಿದೆ ಸರ್ ಸ್ಟಾರ್ಟಿಂಗ್ ಪ್ರೈಸ್ ಅದ್ರದ್ದು?
ಸರ್. ಚಾರ್ಲಿ ಸೋಫಾ ಅಲ್ಲಿ ಹೋಗ್ತೀರಾ ಅಂದ್ರೆ 22,000 ಸ್ಟಾರ್ಟಿಂಗ್ ಇದೆ.
22,000.
ಇನ್ನು ಕ್ಲಾತ್ ಹೆವಿ ಬೇಕಾ ನಮ್ಗೆ, ಹೆವಿನೂ ಮಾಡ್ಕೊಡ್ತೀವಿ. ಇನ್ನು ನಾರ್ಮಲ್ ಬೇಕಾ ಆರ್ಡರ್ ಬೇಸಿಸ್ ಮೇಲೆ ನಿಮ್ಗೆ ಯಾವ ತರದ್ ಬೇಕಾದ್ರೂ ಮಾಡ್ಕೊಡ್ತೀವಿ.
ಯಾವ ತರ ಬೇಕಾ ಆ ತರ
ಯಾವ ತರ ನಿಮ್ಗೆ ಏನ್ ಬೇಕೋ, ನಿಮ್ಗೆ ಏನ್ ಬಜೆಟ್ ಅಲ್ಲಿ ಬೇಕೋ ಮಾಡ್ಕೊಡ್ತೀವಿ.
ಅಲ್ವಾ?
ಇಲ್ಲ ಅಂತಾನು ಹೇಳಲ್ಲ. ಫರ್ನಿಚರ್ ಅಲ್ಲಿ A to Z ಫರ್ನಿಚರ್ ಐಟಮ್ ಅಲ್ಲಿ ಏನ್ ಬೇಕಾದ್ರೂ ನೀವು ಮಾಡ್ಕೊಡ್ಬಿಡ್ತೀವಿ ಸರ್.
ಅಲ್ವಾ?
ಇದು ರಿಲ್ಯಾಕ್ಸಿಂಗ್ ಚೇರ್ ಅಂತ, ಪೂರ್ತಿ ಡ್ಯಾನ್ಸ್ ಮಾಡಿ ಸರ್, ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ.
ಯಾವ ತರ? ಓಹೋ ಹೋ ಹೋ ಹೋ,
ಕೆಲವರು ಎದುರು ತರ ಏನು ಅಂತ ಏನೂ ಆಗಲ್ಲ, ಪೂರ್ತಿ ಬ್ಯಾಕ್ ಹೋಗಿ ಬ್ಯಾಕ್ ಬನ್ನಿ, ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ.
ಏನಾಗಲ್ಲ, ಯಾವುದೇ ಕಾರಣಕ್ಕೂ ಇದಾಗಲ್ಲ,
ಫುಲ್ ಚಿನಿನ್. ಒಂದ್ಸಲಿ ಏನೋ ಆಫೀಸ್ ಇಂದ ಬಂದು ಕುತ್ಕೊಂಡ್ರೆ ರಿಲ್ಯಾಕ್ಸ್ ಮಾಡಿದ್ರೆ ಆರಾಮಾಗಿ ನಿದ್ದೆ ಮಾಡ್ಬಿಡ್ತೀರಾ. ಒಂದ್ ಅವರ್ 2 ಅವರ್ ನಿದ್ದೆ ಮಾಡ್ಬಿಡ್ತೀರಾ, ಆರಾಮಾಗಿ ನಿದ್ದೆ ಮಾಡ್ಬಿಡ್ತೀರಾ.
ಆರಾಮಾಗಿ ಅಲ್ವಾ? ಓಕೆ, ಏನಿದೆ ಸರ್ ಪ್ರೈಸ್ ಅದ್ರದ್ದು?
ಪೂರ್ತಿ ಶೀಶಾ ಮುಡ್ಡಲ್ಲಿ ಮಾಡಿದೀವಿ.
ಓಕೆ,
ಪೂರ್ತಿ ಕಾರ್ವಿಂಗ್ ನೋಡಿ, ಇದು ಪೂರ್ತಿ ಹೆವಿ ಕಾರ್ವಿಂಗ್ ಮಾಡ್ಸಿರೋದಿದೆ. ಬ್ಯಾಕ್ ಪೂರ್ತಿ ನೀವು ಜಿನಿನ್ ಆಗಿರ್ತದೆ
ಓ ಓ ಸೂಪರ್ ಸರ್. ಏನಿದೆ ಸರ್ ಪ್ರೈಸ್ ಇದ್ರದ್ದು?
ಸರ್. ಇದು ನಿಮ್ಗೆ 18,000 ಸ್ಟಾರ್ಟಿಂಗ್ ಇದೆ ಸರ್. ಇದು ಇನ್ನು ನಾರ್ಮಲ್ ಬೇಕಾದ್ರೆ ನಾರ್ಮಲ್ ಮಾಡ್ತೀವಿ.
18,000ರಿಂದ.
ಇದು ಶೀಶಾ ಮುಡ್ಡಲ್ಲಿ ಮಾಡಿರೋದು, ಪೂರ್ತಿ ಜಿನಿನ್ ಇದು, ಜಿನಿನ್.
ಓಕೆ, ಜೆನ್ಯೂನ್ ಎಲ್ಲ.
ಇದು ಪಾಲಿಶ್ ನೋಡಿ, ಅದ್ರ ಪಾಲಿಶ್ ಹೆಂಗಿರ್ತದೆ, ಫಿನಿಶಿಂಗ್ ಪಾಲಿಶ್ ಫುಲ್ ಜಿನಿನ್ ಆಗಿರ್ತದೆ ಸರ್.
ಸೂಪರ್ ಸರ್. ಫಿನಿಶಿಂಗ್, ಪಾಲಿಶ್ ಅಲ್ವಾ?
ಸೋಫಾ ಅಲ್ಲಿ ನೋಡಿ ಕಲರ್ಸ್, ಯಾವ ತರ ಕಲರ್ಸ್ ಬೇಕು ನಿಮ್ಗೆ, ಯಾವ ತರ ರಾಶಿ ಗಟ್ಲೆ ಇಟ್ಟಿದೀವಿ.
ಯಾವ ತರ ಡಿಸೈನ್ ಬೇಕು?
ನೀವು ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಆ ಕಲರ್ ಅಲ್ಲಿ ಮಾಡ್ಕೊಡ್ಬಿಡ್ತೀವಿ. ಇದೆಲ್ಲ ಟರ್ಕಿ ಕ್ಲಾತ್ ಇದೆ, ಓಲ್ಡ್ ಕ್ಲಾತ್ ಅಂತ ಇದೆ, ಜೋಸಿಮ್ ಕ್ಲಾತ್ ಇದೆ.
ಓಕೆ
ನಿಮ್ಗೆ ಯಾವ ತರ ಬೇಕು ಇನ್ನೂ ವೆರೈಟೀಸ್ ಆಗಿದೆ. ನೀವು ಯೋಚನೆ ಮಾಡಿರೋದು ಅಷ್ಟು ಕಲರ್ಸ್ ಇದೆ ನಮ್ಮ ಹತ್ರ.
ಅಲ್ವಾ? ಓಕೆ, ವುಡ್ ಅಲ್ಲಿ, ಸೋಫಲ್ಲಿ, ಫರ್ನಿಚರ್ ಅಲ್ಲಿ ಏನ್ ಬೇಕಾದ್ರೆ ತಗೊಂಡು ಹೋಗ್ಬೋದು.
ನಿಮ್ಗೆ ಯಾವ ಡಿಸೈನ್ ಸೋಫಾ ಬೇಕು, ಫರ್ನಿಚರ್ ಅಲ್ಲಿ ಏನು ಕಾಂಪ್ರಮೈಸ್ ಇಲ್ಲ. ನೀವು ಹೆಂಗ್ ಬಂದ್ರು ಯಾವ ತರ ಬೇಕು ಬನ್ನಿ ಮಾಡ್ಕೊಡ್ತೀನಿ.
Super sir. Okay sir, thank you, ನಮಸ್ತೆ.
ನಮಸ್ತೆ ಸರ್.